ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಅವ್ರ ಮನೆಯವರೆಲ್ಲರೂ ಕೂಡ ಮನೆಗೆ ಬಂದಿರ್ತಾರೆ. ಮಂಜು ಮನೆಯಲ್ಲಿ ಇರೋದಿಲ್ಲ. ಆಗ ಅವ್ರ ಅಮ್ಮ ಪಾಪ ತುಂಬಾ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾರೆ. ಅವ್ರ ಅಪ್ಪನ ಫೋಟೋ ಹತ್ರ ಹೋಗಿ, ಇದೇ ಕಾರಣಕ್ಕೇನ್ರಿ, ಈ ಕಾರಣಕ್ಕೇನ ನೀವು ನಮ್ಮನ್ನೆಲ್ಲ ಬಿಟ್ಟೋಗಿದ್ದು? ಇಂಥ ಒಂದು ದಿನ ನಿಮಗೆ ಬರುತ್ತೆ ಅಂತ ಗೊತ್ತಿದ್ದು ನನ್ನೊಬ್ಳನ್ನೇ ಒಂಟಿಯಾಗಿ ಬಿಟ್ಬಿಟ್ಟು ಹೋಗಿದ್ರಲ್ಲ, ಇದನ್ನೆಲ್ಲ ಹೇಗ್ರಿ ನೋಡ್ಕೊಳ್ಳಿ ನಾನು? ಈಗ ನನ್ನ ಮಗಳು ಜೀವನ ಕೂಡ ಹಾಳಾಗ್ತಾ ಇದೆ. ಅವನು ಮಗ ಅಂತ ಹುಟ್ಟಿ ನಮ್ಮ ಮನೆ ನಡೆಸ್ಬೇಕಾಗಿರೋನು ನಮ್ಮ ಮನೆ ನಡೀದೇ ಇರೋ ಥರ ಮಾಡಿಬಿಟ್ಟಿದ್ದಾನೆ. ಯಾಕ್ರಿ ಯಾಕ್ರಿ ಹೀಗೆಲ್ಲ ಆಗ್ತಾಯಿದೆ? ನಾನೇನು ತಪ್ಪು ಮಾಡಿದ್ದೀನಿ ಅಂತ ಇಷ್ಟೆಲ್ಲನೂ ಅನುಭವಿಸ್ಬೇಕಾಗಿದೆ? ಅದಕ್ಕೆ ನೀವು ನೆಮ್ಮದಿಯಾಗಿದ್ದೀರಾ ಅಂತ ಹೇಳಿ ಬೇಡ್ಕೋತಾ ಇರ್ತಾಳೆ. ಅದೇ ಟೈಮಿಗೆ ಅಲ್ಲಿಗೆ ಸೂರ್ಯ ಕೂಡ ಬಂದ್ಬಿಡ್ತಾನೆ. ಅಳಿಯಂದರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರೀ ಅಂತ ಹೇಳಿ ಇವಳು ಕೂಡ ಹೋಗಿ ತಪ್ಕೋತಾಳೆ. ಆಗ ಏ ಮೀನಾ, ಸಮಾಧಾನ ಮಾಡ್ಕೊಳ್ಳಮ್ಮ, ಸಮಾಧಾನ ಮಾಡ್ಕೊ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕ್ರಿ ಯಾಕ್ರಿ ನಮಗೆ ಈ ರೀತಿ ಎಲ್ಲ ಆಗ್ತಾಯಿದೆ, ಯಾಕೆ ಹೀಗೆ ಎಲ್ಲ ಆಗ್ತಾಯಿದೆ ಅಂತ ಹೇಳಿದಾಗ, ಗೊತ್ತಿಲ್ಲಮ್ಮ, ಆ ಸಕ್ಕರೆ ನಿನಗೆ ಒಂದೇ ಒಂದು ಚಾನ್ಸ್ ಸಿಕ್ಕಿದ್ರೆ ಸಾಕು, ನೀನು ಇಡೀ ಜೀವನನ ಹಾಗೆ ನುಂಗೆ ನೀರು ಕುಡಿದ್ಬಿಡೋಣ ಅಂತ ಅಂದ್ಕೊಂಡಿದ್ರು. ಅದಾಗಬಾರ್ದು ಅಂತಲೇ ನಾನು ಇಷ್ಟು ದಿನ ಎಲ್ಲನೂ ಸಹಿಸ್ಕೊಂಡಿದ್ದೆ. ಆದರೆ ಈಗ ಅದೆಲ್ಲ ಆಗೋಯ್ತು, ನಾನು ಸೋತೋಗ್ಬಿಟ್ಟೆ ಕಣೆ, ನಾನು ಸೋತೋಗ್ಬಿಟ್ಟೆ ಅಂತ ಹೇಳಿದಾಗ, ಸೋತೋಗಿದ್ದು ನೀವಲ್ಲ ಅಳಿ ಅಂದರೆ, ಅಷ್ಟು ಜನಗಳ ಮುಂದೆ ದೇವಸ್ಥಾನದ ಎದುರುಗಡೆ ನಿಮ್ಮಮ್ಮ ನನ್ನ ಮಗನಿಗೆ ಚಪ್ಪಲಿ ತೊಗೊಂಡು ಹೊಡೆದ್ರು ನೋಡಿ, ಆಗ ಆಗ ನಾನು ಸೋತೋಗ್ಬಿಟ್ಟೆ ಅಂತ ಹೇಳಿ ಹೇಳ್ತಾರೆ. ಏನೇ ಹೇಳ್ತಾ ಇದ್ದಾರೆ ಇವರು ಅಂತ ಹೇಳಿದಾಗ, ಹೌದು ರೀ, ದೇವಸ್ಥಾನಕ್ಕೆ ಬಂದು ಹೀಗೆಲ್ಲ ಮಾಡಿಬಿಟ್ರು ಅಂತ ಹೇಳಿ ಹೇಳ್ಬಿಡ್ತಾಳೆ ಮೀನಾ. ಅದನ್ನೆಲ್ಲ ಕೇಳಿ ಸೂರ್ಯ ಕೂಡ ಶಾಕ್ ಆಗಿರ್ತಾನೆ. ಅಷ್ಟರಲ್ಲೇ ಮಂಜು, ಇಲ್ಲ ನಾನು ಬದುಕಿರೋದಿಲ್ಲ, ನಾನು ಇರಲ್ಲ, ನಾನು ಇರಲ್ಲ ಅಂದರೆ ಇರಲ್ಲ ಅಂತ ಹೇಳಿ ಕೂಗಾಡ್ಕೊಂಡು ಬಂದುಬಿಡ್ತಾನೆ. ಅವರೆಲ್ಲರೂ ಕೂಡ ಇದನ್ನು ನೋಡಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.